ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾಯಿದ್ದೀವಿ. ಸ್ನೇಹಿತರೆ, ಇದು ಎಕ್ಕ ಅಂತಾರೆ, ಜಿಲ್ಲೇಡು ಅಂತಾರೆ. ಇದು ನಾನಾ ರೀತಿಯ ಉಪಯೋಗಗಳು ಬರ್ತದೆ ಸ್ನೇಹಿತರೆ. ಇದರ ಹೂವು ಉಪಯೋಗ, ಅದರ ಎಲೆನೂ ಉಪಯೋಗ, ಅದರ ಒಂದು ಹಾಲೂ ಉಪಯೋಗ. ನಾನಾ ರೀತಿಯ ಈ ದಿವ್ಯ ಔಷಧಿಯನ್ನು ಯಾವ ಥರ ಉಪಯೋಗಿಸ್ಕೋಬೇಕು ಅದು ಗೊತ್ತಾಗಬೇಕು ನಮಗೆ. ಸ್ನೇಹಿತರೆ, ಮೊಣಕಾಲು ನೋವು ಬರ್ತದೆ ಅಂದ್ಕೊಳ್ಳಿ, ಅದಕ್ಕೆ ಒಂದು 10-15 ಎಲೆ ಎತ್ಕೊಂಡೋಗಿ ಚೆನ್ನಾಗಿ ಒರೆಸ್ಬಿಟ್ಟು ಸ್ವಲ್ಪ ಹರಳೆಣ್ಣೆ ಹಾಕಿ ಹೆಂಚು ಮೇಲೆ ಹಾಕಿ ಶಾಖ ಮಾಡಿ, ಆ ಶಾಖವನ್ನು ತಡೆಯೋಷ್ಟು ಶಾಖವನ್ನು ಮೊಣಕಾಲಿಗೆ ಹಚ್ಕೊತ ಬಂದರೆ ಮೊಣಕಾಲು ನೋವು ಹೋಗುತ್ತೆ. ಅದೇ ನಮಗೆ ಮಧುಮೇಹ ಇದೆ ಅಂದುಕೊಂಡ್ರೆ ಈ ಒಂದು ಎಲೆನ ಚೆನ್ನಾಗಿ ಒರೆಸ್ಬಿಟ್ಟು ಅದನ್ನು ಪಾದಗಳಿಗೆ ಹಚ್ತಾ ಬಂದು ಸ್ವಲ್ಪ ಶಾಖ ಕೊಡ್ತಾ ಬಂದು ಹೇಗೇನು ಅದೇ ಥರ ಆ ಪಾದಗಳಿಗೇ ಆ ಒಂದು ಎಲೆನ ಕಟ್ತಾ ಬಂದರೆ ಶುಗರ್ ಹೋಗುತ್ತೆ, BP ಹೋಗುತ್ತೆ. ಸ್ನೇಹಿತರೆ, ಒಂದಲ್ಲ ಎರಡಲ್ಲ, ಮತ್ತು IBS ಅಂತಾರೆ, ಇರಿಟಬಲ್ ಬೌಲ್ ಸಿಂಡ್ರೋಮ್ ಸಿಸ್ಟಮ್ ಅಂತ, ಅದಕ್ಕೂ ಸಹ ಈ ಒಂದು ಹಾಲನ್ನು ದಿವ್ಯ ಔಷಧಿ ಆಗುತ್ತೆ. ಇಂತಹ ಒಂದು ದಿವ್ಯ ಔಷಧಿಯನ್ನು ನಮ್ಮ ಪ್ರಕೃತಿಯಲ್ಲಿ ಇದೆ. ಆ ಇರುವುದನ್ನು ನಾವು ಯಾವ ಥರ ಉಪಯೋಗಿಸ್ಕೋಬೇಕು ಗೊತ್ತಿರಬೇಕು. ಈಗೇನಿಲ್ಲ, ಪ್ರತಿಯೊಂದಕ್ಕೂ ಆಸ್ಪತ್ರೆ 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 ಆಸ್ಪತ್ರೆಗೆ ಹೋಗಿ ಹಣ ಖರ್ಚು ಮಾಡಿದ ಅಲ್ಲದೇ ನಮಗೆ ಅನೇಕ ರೀತಿ ಕಾಯಿಲೆಯನ್ನು ತರಿಸ್ಕೊತಾ ಇದ್ದೀವಿ. ಈ ಒಂದು ಪ್ರಕೃತಿಯಲ್ಲಿರುವಂತಹ ಪ್ರತಿಯೊಂದು ಗಿಡವೂ ಔಷಧಿಯುಕ್ತ ಇದೆ. ಅದನ್ನು ಬಳಸ್ಕೋಬೇಕು, ಅದನ್ನು ಉಪಯೋಗಿಸ್ಕೋಬೇಕು. ಆಗ ಅನೇಕ ರೀತಿಯ ಕಾಯಿಲೆಗಳು ನಾವು ತೊಲಗಿಸ್ಬೋದು ಸ್ನೇಹಿತರೆ. ಇಂತಹ ಒಂದು ದಿವ್ಯ ಔಷಧಿಯನ್ನು ನಾವು ಕಡೆಗಣಿಸಿ ನಾವು ಏನೇನೋ ಮಾಡ್ಕೊತಾ ಇದ್ದೀವಿ. ಸ್ನೇಹಿತರೆ, ದಯವಿಟ್ಟು ಇದನ್ನು ಬಳಸ್ಕೊಳ್ಳಿ. ಯಾರಿಗಾರು ಏನು ನೋವಿದೆ, ಇದು ಪೇಯ್ನ್ ಕಿಲ್ಲರ್ ಇದು, ಮತ್ತು ಸಾವಯವ ಕೃಷಿಯಲ್ಲೂ ಸಹ ಇದು ಮಾಡ್ಕೊತಾರೆ. ಆದರೆ ಈ ಪೇಯ್ನ್ ಕಿಲ್ಲರನ್ನು ನಾವು ಉಪಯೋಗಿಸ್ಕೋಬೋದು. ನಮಸ್ಕಾರ. ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಎಲ್ರಿಗೂ ಮೊದಲು ಪ್ರತಿಯೊಬ್ಬರು ನೋಡಲಿ. ನಮಸ್ಕಾರ ಸ್ನೇಹಿತರೆ.